ನಾಡಿನುದ್ದಕ್ಕೂ ಕಾರ್ಗಿಚ್ಚಾಗ್ತಿದೆ ಧರ್ಮಸ್ಥಳದ ಕಾಡಿನ ಬೆಂಕಿ. ಎಸ್ಐಟಿ ರಚನೆಗೆ ಪ್ರಜ್ವಲ್ ರೇವಣ್ಣ ಕೇಸಿಗೆ ಅವಸರ. ಆದರೆ ಧರ್ಮಸ್ಥಳದಲ್ಲಿ ಹೂತ ಶವಗಳ ಕೇಸಿಗೆ ಮೀನಾಮೇಷ. ರಾಜ್ಯದಲ್ಲಿಲ್ಲ ಹೆಣ್ಣು ಮಕ್ಕಳ ಮಾನ ಪ್ರಾಣಗಳಿಗೆ ಬೆಲೆ. ಭಂಡ ಸರ್ಕಾರ, ಷಂಡ ವಿರೋಧ ಪಕ್ಷ, ಕಾಮಾಂಧರಿಗೆ ಶ್ರೀರಕ್ಷೆ. ಸಿದ್ದು ಸರ್ಕಾರ ಗಡದ್ದಾಗಿ ಮಲಗಿದೆ ಅನ್ನೋದಕ್ಕೆ ಧರ್ಮಸ್ಥಳದ ಪ್ರಕರಣಕ್ಕಿಂತ ಬೇರೆ ಉದಾಹರಣೆಗೆ ಬೇಕಿಲ್ಲ. ಇವರು ಗೃಹಲಕ್ಷ್ಮಿ ಅಂತ ತಿಂಗಳಿಗೆ 2000 ಕೊಡ್ತೀನಿ ಅಂತ ರಾಜ್ಯದ ಮಹಿಳೆಯರಿಗೆ ಪಂಗನಾಮ ಹಾಕಿದ್ದೇ ಸಾಕ್ಷಿ. ಇನ್ನಿವರು ಹೆಣ್ಣು ಮಕ್ಕಳ ಮಾನ ಪ್ರಾಣಗಳಿಗೆ ಎಷ್ಟು ಬೆಲೆ ಕೊಡಬಹುದು ಯೋಚನೆ ಮಾಡಿ. ಒಂದಲ್ಲ ಎರಡಲ್ಲ, ನೂರಾರು ಹೆಣ್ಣು ಮಕ್ಕಳ ಅಪಹರಣ, ಅತ್ಯಾಚಾರ ಹಾಗೂ ಕೊಲೆ ನಡೆದಿದೆ ಅಂತ ಸಾಕ್ಷಿ ಇದ್ರೂ ಕೂಡ ಅದರ ಬಗ್ಗೆ ಸರಿಯಾದ ತನಿಖೆ ನಡೆಯೋದಿಲ್ಲ. ಶವಗಳನ್ನ ಹೊರತೆಗೆಯುವ ಕೆಲಸ ಮಾಡೋದಿಲ್ಲ. ಕೊನೆಗೆ ಒಂದು ಎಸ್ಐಟಿ ಕೂಡ ರಚನೆಯಾಗೋದಿಲ್ಲ. ನಿವೃತ್ತ ನ್ಯಾಯಾಧೀಶರು, ಹಿರಿಯ ನ್ಯಾಯವಾದಿಗಳು, ಹೋರಾಟಗಾರರು ಖುದ್ದಾಗಿ ಮುಖ್ಯಮಂತ್ರಿಯನ್ನ ಭೇಟಿಯಾದ್ರು ಹೆಜ್ಜೆ ಹೆಜ್ಜೆಗೂ ಇವರ ಲಜ್ಜೆಗೇಡಿತನ ಮುಂದುವರೆದಿದೆ. ಆದ್ರೆ ಪ್ರಜ್ವಲ್ ರೇವಣ್ಣ ಪ್ರಕರಣದಲ್ಲಿ ಎಸ್ಐಟಿ ರಚನೆ ಮಾಡೋದಕ್ಕೆ ಇವರು ತೋರಿಸಿದ ಆಸಕ್ತಿ ಮಾತ್ರ ನಿಬ್ಬೆರಗಾಗುವಂಥದ್ದು. ಅದರಲ್ಲೂ ಆ ಎಸ್ಐಟಿ ತಂಡ ಪ್ರಜ್ವಲ್ ಅವರ ಅಪ್ಪ ಅಮ್ಮ ಎಲ್ಲರನ್ನೂ ಬಂಧಿಸಿ ವಿಚಾರಣೆ ಮಾಡೋದಕ್ಕೆ ಮುಂದಾಗಿದ್ದ ವೇಗದ ಒಂದೇ ಒಂದು ಪರ್ಸೆಂಟು ಇಲ್ಲಿ ಕಾಣೋದಿಲ್ಲ ಅನ್ನೋದು ವಿಚಿತ್ರ. ಕೊನೆಗೆ ಇದೇ ಸಿದ್ದರಾಮಯ್ಯ ಆರೋಪಿಯಾಗಿದ್ದ ಮೂಡ ಪ್ರಕರಣಕ್ಕೂ ಕೂಡ ಕಾಟಾಚಾರಕ್ಕಾದ್ರೂ ಒಂದು ಎಸ್ಐಟಿ ರಚನೆ ಮಾಡಿದ್ರು. ಈಗ ಅದನ್ನು ಮಾಡೋದಿಲ್ಲ ಅಂತ ನೇರವಾಗಿ ಹೇಳ್ತಾರೆ ಅಂದ್ರೆ ಇದೆಂತಹ ಭಂಡ ಸರ್ಕಾರವೋ ಗೊತ್ತೇ ಆಗ್ತಿಲ್ಲ. ಇದಕ್ಕಿಂತ ಷಂಡತನ ತೋರಿಸ್ತಾ ಇರೋದು ವಿರೋಧ ಪಕ್ಷ ಅಂದ್ರೆ ತಪ್ಪಾಗ್ಲಿಕ್ಕಿಲ್ಲ ಅಂತ ಜನ ಮಾತಾಡ್ಕೊಳ್ತಿದ್ದಾರೆ. ಅದರಲ್ಲೂ ಸಿಟಿ ರವಿ ಅನ್ನೋ ನಾಯಕ ಯಾರನ್ನೋ ದೇವತಾ ಮನುಷ್ಯ ಅಂತ ಹಾಡಿ ಹೊಗಳಿ ತಾನೆಂತಹ ವ್ಯಕ್ತಿ ಅನ್ನೋದನ್ನ ಸಾರ್ವಜನಿಕವಾಗಿ ಹರಾಜು ಹಾಕೊಳ್ತಿದ್ದಾರೆ. ಈ ರವಿ ಯಾರನ್ನಾದ್ರೂ ದೇವರು ಅಂತ ಪೂಜೆ ಮಾಡ್ಲಿ, ಆದ್ರೆ ಇಷ್ಟೊಂದು ಶವಗಳ ಬಗ್ಗೆ ತನಿಖೆಯಾಗ್ಲಿ ಅಂತ ಯಾಕೆ ಸರ್ಕಾರಕ್ಕೆ ಒತ್ತಡ ಹಾಕೋದಿಲ್ಲ? ತನಿಖೆ ನಡೆದರೆ ಇವರ ದೇವ ಮಾನವನ ಬುಡಕ್ಕೆ ಬರುತ್ತೆ ಅನ್ನೋ ಭಯವೇನಾದ್ರೂ ಸಿಟಿ ರವಿಯನ್ನ ಕಾಡ್ತಿದ್ಯಾ ಗೊತ್ತಿಲ್ಲ.
ಧರ್ಮಾಧಿಕಾರಿ ವೀರೇಂದ್ರ ಹೆಗ್ಗಡೆ ಅವ್ರನ್ನ ನಮ್ಮ ಭಾಗದ ಜನ ನಮ್ಮ ನಡುವೆ ಇರುವ ದೇವರು ಅಂತ ಭಾವಿಸ್ತಾರೆ, ದೇವತಾ ಮನುಷ್ಯ ಅಂತ ಭಾವಿಸ್ತಾರೆ. ಇಂಥ ಒಂದು ಧರ್ಮಸ್ಥಳದ ಬಗ್ಗೆ ಕೆಲವು ಅಪಪ್ರಚಾರ ಆರಂಭದಲ್ಲೂ ಇತ್ತು, ಈಗ ಅದು ಸ್ವಲ್ಪ ವ್ಯಾಪಕ ಆಗಿದೆ. ಕೆಲವು ನಿಗೂಢ ರೀತಿಯಲ್ಲಿ ಧರ್ಮಸ್ಥಳದಲ್ಲಿ ಏನೋ ನಡೀತಾ ಇದೆ ಅಂತ ಬಿಂಬಿಸುವ ಕೆಲಸ ಮಾಡ್ತಿದ್ದಾರೆ.
ಇನ್ನು ಕಾಂಗ್ರೆಸ್ ಅಂತೂ ಗ್ಯಾರಂಟಿ ಅನ್ನೋ ಒಂದೇ ಒಂದು ಪದವನ್ನ ಇಟ್ಕೊಂಡು ಅಧಿಕಾರಕ್ಕೆ ಬಂದು ನಂತರ ಇಡೀ ರಾಜ್ಯದ ಅರ್ಥವ್ಯವಸ್ಥೆಯನ್ನ ಅಲ್ಲೋಲ ಕಲ್ಲೋಲ ಮಾಡಿ ಮತ್ತೆ ಮತ ಕೇಳೋದಕ್ಕೂ ಮುಖ ಇಲ್ಲದಂತೆ ಮಾಡಿಕೊಂಡಿದೆ. ಅಭಿವೃದ್ಧಿ ವಂಚಿತ, ಅರಾಜಕತೆ ಉಚಿತ ಅಂತ ನಿತ್ಯ ಜನರಿಂದ ಉಗಿಸಿಕೊಳ್ತಿರೋ ಈ ಸರ್ಕಾರ ಇಂತಹ ಒಂದು ಭಯಾನಕ ಪ್ರಕರಣವನ್ನ ಕಡೆಗಣಿಸಿ ಯಾರೋ ಪ್ರಭಾವಿಗಳ ಕಚ್ಚೆಯನ್ನ ಸ್ವಚ್ಛ ಮಾಡ್ಕೊಳ್ಳೋದಕ್ಕೆ ಹೊರಟಿದೆ ಅಂದ್ರೆ ಅದೆಂತಹ ಅವಮಾನ. ಅತ್ಯಾಚಾರ ಹಾಗೂ ಕೊಲೆಯಾದ ನೂರಾರು ಶವಗಳನ್ನ ಹೂತ ಜಾಗ ತೋರಿಸ್ತೀನಿ ಅಂತ ಯಾರಾದ್ರೂ ವ್ಯಕ್ತಿ ಬೇರೆ ರಾಜ್ಯದಲ್ಲಿ ಮುಂದೆ ಬಂದಿದ್ರೆ ಇಷ್ಟೊತ್ತಿಗೆ ಆ ಜಾಗಗಳಲ್ಲಿ ಹತ್ತಾರು ಜೆಸಿಬಿ ಯಂತ್ರಗಳು ಕಾರ್ಯಾಚರಣೆಯನ್ನ ಶುರು ಮಾಡ್ತಾ ಇದ್ವು. ಆದ್ರೆ ಇವರಿನ್ನೂ ಗುದ್ದಲಿ ಪಿಕಾಸಿ ಹುಡುಕೋದಕ್ಕೂ ಯೋಚನೆಯನ್ನ ಮಾಡ್ತಿದ್ದಾರೆ. ಇದರಿಂದ ಕಾಮಾಂಧರು ಎಷ್ಟು ಪ್ರಭಾವಿಗಳು ಅನ್ನೋದು ಸ್ಪಷ್ಟವಾಗಿ ಗೊತ್ತಾಗುತ್ತೆ. ಹಾಗೆ ಕಾನೂನು ಪ್ರಕ್ರಿಯೆಯನ್ನ ತಡೆಯೋ ಶಕ್ತಿಗಳೇ ಆ ಅತ್ಯಾಚಾರಗಳನ್ನ ಮಾಡಿದ್ದು ಅನ್ನೋದು ಕೂಡ ಸ್ಫಟಿಕದಷ್ಟೇ ಸ್ಪಷ್ಟವಾಗಿ ಅರ್ಥ ಆಗುತ್ತೆ. ಆದ್ರೆ ಮಾನ್ಯ ಮುಖ್ಯಮಂತ್ರಿಗಳು ಇದಕ್ಕೆ ಈಗ SIT ಅಗತ್ಯ ಇಲ್ಲ, ತನಿಖೆ ನಡೀಲಿ, ಆಮೇಲೆ ನೋಡೋಣ ಅಂತ ಕೂಲಾಗಿ ಹೇಳ್ತಾರೆ. ಕಂತೆಗೆ ತಕ್ಕ ಬೋಂತೆ ಅನ್ನೋ ಹಾಗೆ ಈ ಮುಖ್ಯಮಂತ್ರಿಗೆ ಸರಿಯಾದ ಗೃಹ ಮಂತ್ರಿ. ಏನು ಇದೆಲ್ಲದಕ್ಕೂ ಸೂತ್ರಧಾರನಂತೆ ಕಾಣೋ ಉಪಮುಖ್ಯಮಂತ್ರಿ. ಕರ್ನಾಟಕವೇ ಧನ್ಯ.
ಪ್ರಿಲಿಮಿನರಿ ಇನ್ವೆಸ್ಟಿಗೇಷನ್ ಪ್ರಾರಂಭ ಆಗಿದೆ. ಅವರು ಸ್ಟೇಷನ್ ಅವರ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ವಿಚಾರ ಇದು. ಅವ್ರು ಕಂಪ್ಲೇಂಟ್ ಕೊಟ್ಟಿದ್ದಾರೆ ಅಂತ ಹೇಳಿ ಅವರು ಅವನ್ ಯಾರೋ ಅವನು ಹೇಳಿಕೆ ಕೊಟ್ಟಿದ್ದಾನಲ್ಲ ವ್ಯಕ್ತಿ, ಆ ವಿಚಾರದಲ್ಲಿ ತನಿಖೆಯನ್ನ ಮಾಡ್ತಿದ್ದಾರೆ. ಇಲ್ಲ, ಇದಕ್ಕೆ ಇನ್ನೂ ಹೆಚ್ಚಿನ ತನಿಖೆ ಅಗತ್ಯತೆ ಇದೆ ಅಂದ್ರೆ ಸರ್ಕಾರ ತೀರ್ಮಾನ ತಗೊಳುತ್ತೆ. ಪ್ರಿಲಿಮಿನರಿ ಎನ್ಕ್ವೈರಿ ಆಗುವಾಗ್ಲೇನೆ ನೀವು SIT ಕೊಡಿ, ನೀವು ಇದು ಕೊಡಿ, ಅದು ಕೊಡಿ ಅಂತ ಹೇಳ್ಬಿಟ್ರೆ ನಮ್ಮ ಪೊಲೀಸ್ ಇಲಾಖೆ ಇರೋದ್ಯಾಕೆ?
ಈಗೇನಾದ್ರೂ SIT ರಚನೆ ಮಾಡಿದ್ರೆ ಅವರು ಕಾಟಾಚಾರಕ್ಕಾದ್ರೂ ಶವಗಳನ್ನ ಹೂತ ವ್ಯಕ್ತಿ ದೂರಿನಲ್ಲಿ ಹೇಳಿದ ವ್ಯಕ್ತಿಗಳ ವಿಚಾರಣೆಯನ್ನ ಮಾಡಲೇಬೇಕಾಗತ್ತೆ. ಅಲ್ಲಿಗೆ ಕಾಮಾಂಧರ ಚೇಲಾಗಳೆಂಬ ಸಣ್ಣ ಮೀನುಗಳು ಮೊದಲು ಬಲೆಗೆ ಬೀಳುತ್ತವೆ. ಜನಕ್ಕೆ ಈ ಅತ್ಯಾಚಾರ ಹತ್ಯಾಕಾಂಡದ ಹಿಂದೆ ಯಾರಿದ್ದಾರೆ ಅನ್ನೋದು ಅಲ್ಲಿಗೆ ಕ್ಲಿಯರ್ ಆಗಿ ಗೊತ್ತಾಗುತ್ತೆ. ಆಮೇಲೆ ತಿಮಿಂಗಲಗಳು ಹೊರಬರೋದಕ್ಕೆ ಹೆಚ್ಚು ಸಮಯ ಬೇಕಾಗೋದಿಲ್ಲ. ವಿಶೇಷ ಅಂದ್ರೆ ಇದು ಆಗೋದೇ ಸರ್ಕಾರಕ್ಕೆ ಬೇಕಾಗಿಲ್ಲ. ಎಲ್ಲಿ ತನಕ ಪ್ರಕರಣವನ್ನ ಮುಂದೆ ಹಾಕಿ ಕೊನೆಗೊಂದಿನ ಅದನ್ನ ಹಳ್ಳ ಹಿಡಿಸೋದಕ್ಕೆ ಏನೇನ್ ಮಾಡಬೇಕು ಎಲ್ಲವನ್ನ ನಮ್ಮ ಸರ್ಕಾರ ಮಾಡ್ತಿದೆ ಅನ್ನೋದು ಕಣ್ಣಿಗೆ ರಾಚುವಂತೆ ಎದ್ದು ಕಾಣಿಸ್ತಾ ಇದೆ. ಕನಿಷ್ಠ ಮಾನವೀಯತೆ, ಮನುಷ್ಯತ್ವ, ನಾಚಿಕೆ, ಮಾನ ಮರ್ಯಾದೆ, ಕಾಳಜಿ ಇದ್ದಿದ್ರೆ ಈ ಮಟ್ಟದ ಹೊಣೆಗೇಡಿ ಕೆಲಸವನ್ನ ಯಾವ ಸರ್ಕಾರವೂ ಮಾಡೋದಕ್ಕೆ ಸಾಧ್ಯ ಇಲ್ಲ. ಆದ್ರೆ ಪ್ರಭಾವಿ ಕಾಮಾಂಧರ ಹಿಡಿತ ಹಾಗೂ ರಾಜ್ಯ ಸರ್ಕಾರದ ಕೊರೆತ ಎರಡೂ ಕೂಡ ಜನರ ಮುಂದೆ ಈಗ ಬಟಾ ಬಯಲಾಗಿ ಹೋಗಿದೆ. ಧರ್ಮಸ್ಥಳದ ಕಾಡಿನಲ್ಲಿ ಹೊತ್ತಿಕೊಂಡಿರೋ ಬೆಂಕಿ ಇಡೀ ರಾಜ್ಯವನ್ನ ಕಾಡ್ಗಿಚ್ಚಿನಂತೆ ಹರಡ್ತಾ ಇದೆ. ಜನ ಈಗಾಗಲೇ ಅಲ್ಲಲ್ಲಿ ವಿರೋಧ ಪ್ರತಿಭಟನೆ ಶುರು ಮಾಡಿದ್ದಾರೆ. ಕೆಲವರು ಈ ಅನ್ಯಾಯದ ವಿರುದ್ಧ ಧರ್ಮಸ್ಥಳದ ಕಡೆಗೆ ಪಾದಯಾತ್ರೆ ಶುರು ಮಾಡಿದ್ದಾರೆ. ಇದೀಗ ಒಂದೊಂದೇ ಸಂಘಟನೆಗಳು ಹೋರಾಟದ ಹಾದಿಗೆ ಬರ್ತಾ ಇವೆ. ಈ ಅನ್ಯಾಯವನ್ನ ಖಂಡಿಸಿ ರಾಜ್ಯದ ಎಲ್ಲ ರೈತ, ಕಾರ್ಮಿಕ, ದಲಿತ, ಕನ್ನಡ ಸಂಘಟನೆಗಳು ಮುಂದೆ ನುಗ್ಗಿ ಬರಬೇಕು. ಅಲ್ಲಿ ಎಲ್ಲ ವರ್ಗದ ಹೆಣ್ಣು ಮಕ್ಕಳು ಅತ್ಯಾಚಾರಕ್ಕೆ ಒಳಗಾಗಿ ಅಸ್ಥಿ ಪಂಜರವಾಗಿದ್ದಾರೆ. ಇದು ನಮಗೆ ಸಂಬಂಧಿಸಿದ್ದಲ್ಲ ಅಂತ ಯಾರಾದರೂ ಜಾಣ ಮೌನ ವಹಿಸಿದ್ರೆ ಅದಕ್ಕಿಂತ ನಾಮರ್ದತನ ಮತ್ತೊಂದಿಲ್ಲ. ಈಗಾಗಲೇ ಅನೇಕ ಸಂಘಟನೆಗಳು ವಿಶ್ವಾಸವನ್ನ ಕಳ್ಕೊಂಡಿವೆ. ಕನಿಷ್ಠ ಈ ವಿಚಾರದಲ್ಲಾದರೂ ಹೋರಾಟ ಹಾಗೂ ಪ್ರತಿಭಟನೆಗಳನ್ನ ಮಾಡಿ ತಮ್ಮ ಘನತೆಯನ್ನ ಕಾಪಾಡಿಕೊಂಡ್ರೆ ಒಳ್ಳೆಯದು. ಹೋರಾಟ ಅಂದ್ರೆ ಕೇವಲ ನಾಡು, ನುಡಿ, ನೆಲ, ಜಲವಷ್ಟೇ ಅಲ್ಲ. ಇವೆಲ್ಲಕ್ಕೂ ನಾವು ತಾಯಿಯನ್ನ ಉಪಮೇಯ ಆಗಿ ಬಳಸುವಾಗ ನಿಜವಾದ ತಾಯಿಯಾದ ಹೆಣ್ಣಿನ ವಿಚಾರದಲ್ಲೇ ಹೋರಾಟ ಮಾಡದೆ ಹೋದ್ರೆ ಅಂತಹ ಸಂಘಟನೆಗಳಾದ್ರೂ ಯಾಕ್ ಬೇಕು? ಈಗಲೂ ಸರ್ಕಾರಕ್ಕೆ ಒತ್ತಡ ಹಾಕಿ ಕಾಮಾಂಧರ ವಿರುದ್ಧ ಹೋರಾಟಕ್ಕೆ ಇಳಿಯದೆ ಹೋದ್ರೆ ಅಂತಹ ಸಂಘಟನೆಗಳು ನಾಳೆ ಯಾವುದೇ ಹೋರಾಟಕ್ಕೆ ಇಳಿದ್ರೆ ಅದಕ್ಕೆ ಯಾವ ನೈತಿಕ ಬೆಲೆ ಕೂಡ ಇರೋದಿಲ್ಲ. ಕೊನೆಗೂ ಕ್ರೂರ ಕಾಮಾಂಧರ ಕಚ್ಚೆ ಉದುರಿಸುವ ತಾಕತ್ತು ಕನ್ನಡಿಗರಿಗೆ ಇಲ್ಲದೆ ಹೋಯ್ತೆ ಅನ್ನೋ ಸಂಕಟವೊಂದು ಇನ್ನೂ ಕಾಡ್ತಾ ಇದೆ. ಇದಕ್ಕೆ ಮುಕ್ತಿ ಯಾವಾಗ?